ಹಾಯ್!
ಹಾಯ್ ಅದಕ್ಕೆ, ಹೇಗಿದ್ದೀರಾ?
ಬಾ ವಿಷ್ಣು, ಹೇಗಿದ್ಯಾ? ಚೆನ್ನಾಗಿದ್ಯಾ?
ನಾನು ತುಂಬ ಚೆನ್ನಾಗಿದ್ದೀನಿ ಅದಕ್ಕೆ.
ಸರಿ, ಯಾಕ್ ನಿಂತ್ಕೊಂಡಿದ್ಯಾ? ಒಳಗ್ ಬಾ.
ಹ್ಞೂ, ಓಕೆ.
ಬಾ. ಒಳಗೋಗು, ಬರ್ತೀನಿ.
ಹಾಂ
ಸರಿ, ನೀನ್ ಹಾಲಲ್ ಕೂತ್ಕೋ, ನಾನ್ ಒಳಗೋಗಿ ಕಾಫಿ ತಗೊಂಬರ್ತೀನಿ.
ಸರಿ ಅದಕ್ಕೆ. ಹ್ಞೂ
ಹ್ಮ್.
ಹ್ಞೂ
ವಿಷ್ಣು, ಕಾಫಿ ತಗೋ.
ಹಾಂ, Thank you.
<laughs> ಏನ್ ಸಡನ್ನಾಗಿ ನಮ್ಮನೆ ಕಡೆ ಬಂದಿದ್ಯಾ?
ಹಾಂ, ಅದು ಬೇರೆ ಏನಿಲ್ಲ ಅದಕ್ಕೆ, ಅಣ್ಣ ಸಡನ್ನಾಗಿ ಫಾರಿನ್ ಹೋಗ್ಬಿಟ್ರು ಅಂತ ಅಮ್ಮ ಹೇಳಿದ್ರು, ಅದಕ್ಕೆ ನಿಮ್ಮನ್ನು ನೋಡಿ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಮ್. ಓ, ಹೌದಾ? ಸರಿ, ನೀನ್ ಕಾಫಿ ಕುಡಿ.
ಸರಿ ಅದಕ್ಕೆ.
<laughs> ನಿಮ್ಮಣ್ಣ ಇಲ್ಲಿದ್ರೆ ಯಾವ್ ಕೆಲ್ಸಕ್ಕೂ ಹೋಗೋದಿಲ್ಲ. ತಿನ್ನೋದು, ಮಲ್ಕೊಳೋದು ಬಿಟ್ರೆ ಬೇರೆ ಏನೂ ಕೆಲ್ಸನೂ ಗೊತ್ತಿಲ್ಲ. ಒಂದ್ ಗಂಡ್ಸು ಮನೇಲಿ ಈ ಥರ ಇದ್ರೆ ಹೆಂಗ್ ಸರಿ ಹೋಗತ್ತೆ ಹೇಳು? ಅದಕ್ಕೆ ಗುರ್ತದವ್ರತ್ರ ಸ್ವಲ್ಪ ದುಡ್ಡು ಸಾಲ ತಗೊಂಡು ಫಾರಿನ್ನಿಗ್ ಕಳ್ಸ್‌ಬಿಟ್ಟೆ.
ಹೌದಾ, ಪರವಾಗಿಲ್ಲ ಅದಕ್ಕೆ. ಅಣ್ಣನಿಗೆ ಫಾರಿನಲ್ಲಿ ಯಾವ ಕೆಲಸ ಸಿಕ್ತಿತ್ತು? ಅಣ್ಣನಿಗೆ ಆ ಕೆಲಸ ಸೆಟ್ ಆಯಿತು ಅಂದರೆ ನನಗೆ ಕೂಡ ಒಂದು ಕೆಲಸ ನೋಡೋಕೆ ಹೇಳಿ ಅದಕ್ಕೆ. ನಾನು ಫಾರಿನ್ಗೆ ಹೋಗಿ ಕೆಲಸ ಮಾಡ್ತೀನಿ, ಪ್ಲೀಸ್ ಅದಕ್ಕೆ.
ನೀನ್ ಅಂದ್ಕೊಂಡಿರೋ ಹಾಗ್ ಇಲ್ಲ ವಿಷ್ಣು. ಅವ್ರಿಗೆ ಯಾವ್ ಕೆಲ್ಸನೂ ಗೊತ್ತಿಲ್ಲ. ಅದಕ್ಕೆ ಅವ್ರು ಹೆಲ್ಪರ್ ಕೆಲ್ಸಕ್ಕೆ ಹೋಗಿರೋದು. ಅವ್ರಿಗೆ ಅಲ್ಲಿ ಫಿಕ್ಸ್ ಮಾಡಿರೋ ಸ್ಯಾಲ್ರಿ ನಮ್ ದುಡ್ಡಿಗೇಂತ ನೋಡಿದ್ರೆ ಬರೀ ಮೂವತ್ತ್ ಸಾವಿರ ಮಾತ್ರನೇ. ಅದ್ರಲ್ಲ್ ಕೂಡ ಅವ್ರಿಗೆ ಊಟಕ್ಕೆ, ರೂಮ್ ರೆಂಟಿಗೆಲ್ಲ ಸೇರ್ಸಿ ಹತ್ತ್ ಸಾವಿರ ತಗೊಂಬಿಡ್ತಾರೆ. ಅದೆಲ್ಲ ಹೋಗಿ ಅವ್ರ್ ಕೈಗೆ ಬರೋದು ಬರೀ ಇಪ್ಪತ್ತ್ ಸಾವಿರ ಮಾತ್ರನೇ ವಿಷ್ಣು.
ಏನದಕ್ಕೆ ಈ ರೀತಿ ಹೇಳ್ತಾ ಇದ್ದೀರಾ ನೀವು? ಸ್ಯಾಲ್ರಿ ಇಲ್ಲಿ ಸಿಗೋದಕ್ಕಿಂತ ತುಂಬ ಕಡಿಮೆ ಇದೆಯಲ್ವಾ?
ಹೌದು ವಿಷ್ಣು, ಬೇರೆ ಏನ್ ಮಾಡೋದು ಹೇಳು? ಅವ್ರನ್ನ ಫಾರಿನ್ ಕಳ್ಸ್ಕೊಡಕ್ಕೆ ಒಂದ್ ಲಕ್ಷ ತನ್ಕ ಆಗೋಯ್ತು. ಅದು ಕೂಡ ಗುರ್ತದವ್ರತ್ರ ಸಾಲ ತಗೊಂಡಿದ್ ದುಡ್ಡೇ.
ಹಾಂ,
ಅವ್ರಿನ್ನೂ ಎರ್ಡ್ ವರ್ಷಕ್ಕೆ ಅಲ್ಲೇ ಇರ್ಬೇಕಂತ ಹೇಳ್ತಾ ಇದಾರೆ. ಒಂದ್ವೇಳೆ ಅವ್ರು ಎರ್ಡ್ ವರ್ಷಕ್ಕಿಂತ ಮುಂಚೆ ಬಂದ್ರೆ ಆ ಕಂಪನಿಗೆ ನಾವು ಪೆನಾಲ್ಟಿ ಕಟ್ಬೇಕಂತೆ. ಇದೇ ಅವ್ರ ಟರ್ಮ್ಸು.
ಏನದಕ್ಕೆ ನಾನು ಏನೇನೋ ಅಂದ್ಕೊಂಡು ಬಂದೆ. ಅಣ್ಣ ಫಾರಿನ್ಗೆ ಹೋಗಿದ್ದಾರೆ, ಸರಿ ನಾನು ಹೇಗಾದರೂ ಫಾರಿನ್ಗೆ ಹೋಗ್ಬಿಡೋಣ ಅಂದ್ಕೊಂಡೆ. ಆದರೆ ಇವಾಗ ನೀವು ಹೇಳಿದ ಮಾತನ್ನೆಲ್ಲ ಕೇಳಿದ್ಮೇಲೆ ನನಗೆ ಫಾರಿನ್ಗೆ ಹೋಗೋ ಆಸೆನೇ ಬಿಟ್ಟೋಯ್ತು ಅದಕ್ಕೆ.
ನಿನಗಿನ್ನೂ ಮದ್ವೆ ಕೂಡ ಆಗಿಲ್ವಲ್ಲ? ಯಾವ್ದಾರೂ ಒಳ್ಳೆ ಸ್ಯಾಲ್ರಿಗ್ ಆಫರ್ ಬಂದ್ರೆ ಮಾತ್ರ ನೀನ್ ಫಾರಿನ್ಗ್ ಹೋಗು. ನಿನ್ಗೆ ಟೆಕ್ನಿಕಲ್ಲಾಗಿ ಯಾವ್ದಾದ್ರೂ ಕೆಲ್ಸ ಗೊತ್ತಿದ್ರೇನೇ ಅಲ್ಲಿ ನಿಂಗ್ ಒಳ್ಳೆ ಸ್ಯಾಲ್ರಿ ಸಿಗೋದು. ಇಲ್ಲಾಂದ್ರೆ ನಿಮ್ಮಣ್ಣನ್ ಥರನೇ ಹೆಲ್ಪರ್‌ಗಿಂತ ಕಡ್ಮೆ ಸ್ಯಾಲ್ರಿಗೆ ಕೆಲ್ಸ ಮಾಡ್ಬೇಕಾಗತ್ತೆ. ಇದೆಲ್ಲ ನಿನಿಗ್ ಬೇಕಾ?
ಸರಿಯಾಗಿ ಹೇಳಿದ್ರಿ ಅದಕ್ಕೆ. ಈ ಫಾರಿನ್ ಗಿರಿನೆಲ್ಲ ಬೇಡ, ಇಲ್ಲೇ ಯಾವುದಾದ್ರೂ ಒಳ್ಳೆ ಸಂಬಳಕ್ಕೆ ಒಳ್ಳೆ ಕೆಲಸ ಸಿಗುತ್ತಾ ಅಂತೇಳಿ ನೋಡ್ತೀನಿ ಅದಕ್ಕೆ.
ಹ್ಮ್, ಸರಿ.
ಸರಿ ಅದಕ್ಕೆ, ಲೇಟಾಯಿತು, ನಾನು ಹೊರಡ್ತೀನಿ.
ಅಲ್ಲ ಇರು ವಿಷ್ಣು, ಆ, ಲಂಚ್ ರೆಡಿಯಾಗಿದೆ, ಊಟ ಮಾಡ್ಕೊಂಡ್ ಹೋಗ್ಬೋದಲ್ಲ?
<laughs> ಬೇಡ ಅದಕ್ಕೆ, ನೆಕ್ಸ್ಟ್ ಟೈಮ್ ಬರುವಾಗ ಖಂಡಿತವಾಗ್ಲೂ ಮಾಡ್ತೀನಿ. ನನಗೆ ಹೊರಗೆ ಸ್ವಲ್ಪ ಕೆಲಸ ಇದೆ, ಬೇಗ ಹೋಗಬೇಕು ಅದಕ್ಕೆ.
ಸರಿ ವಿಷ್ಣು, ಹೋಗ್ಬಾ.
ಸರಿ ಅದಕ್ಕೆ.
ಸರಿ ಅದಕ್ಕೆ ನಾನು ಮನೆಗೆ ಹೋಗಿ ಕಾಲ್ ಮಾಡ್ತೀನಿ.
ಸರಿ ವಿಷ್ಣು, ಆಗಾಗ ಮನೆಗ್ ಬಂದೋಗು.
ಹಾಂ ಸರಿ ಅದಕ್ಕೆ.
ಹ್ಮ್.